ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಳೆ ಬೆಳಿಗ್ಗೆ ಮಾರ್ಕೆಟ್ಗೆ ನಾನು ಹಾಜರಾಗಿದ್ದೀನಿ. ಒಳ್ಳೆಯ ಸಿಹಿ ಸುದ್ದಿ ನೋಡೋಣ ಬನ್ನಿ. ಶುಂಠಿ ಬೆಲೆ ಏನಾಯ್ತು ಇವತ್ತು, ಎಷ್ಟು ಹರಾಜದಲ್ಲಿ ಏನೇನು ರೇಟ್ ಆಗಿದೆ ಅರವತ್ತು ಕೆ ಜಿಗೆ ಮತ್ತು ಟಾಪ್ ರೇಟು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇಡುವೆ ಪೂರ್ತಿ ನೋಡಿ. ಬೆಂಗಳೂರು ಮಾರ್ಕೆಟ್ ಯಶವಂತಪುರದಲ್ಲಿ ಏನಾಗಿದೆ ಇವತ್ತು ಅರವತ್ತು ಕೆ ಜಿಗೆ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿಯಿಂದ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ಇವತ್ತು ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ. ಗರಿಷ್ಠ ಕನಿಷ್ಠ ಮಧ್ಯಮ ನೋಡೋದಾದರೆ ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಇವತ್ತಿನ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಒಂದು ಕ್ವಿಂಟಲು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿಯಿಂದ ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ ಸ್ನೇಹಿತರೆ ಇವತ್ತಿನ ಟಾಪ್ ರೇಟು. ಮತ್ತು ಮಧ್ಯಮ ನೋಡೋದಾದರೆ ಐದು ಸಾವಿರದ ಮುನ್ನೂರ ಐವತ್ತು, ಐದು ಸಾವಿರದ ಐದುನೂರು, ಆರು ಸಾವಿರ ರೂಪಾಯಿ. ಟಾಪ್ ರೇಟ್ ನೋಡೋದಾದರೆ ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಮಾರಾಟ ಆಗಿದೆ, ಹರಾಜಾಗಿದೆ ಸ್ನೇಹಿತರೆ. ಈ ಇಡುವೆ ಪೂರ್ತಿ ನೋಡಿ. ಶಿವಮೊಗ್ಗದಲ್ಲಿ ಹಿಮಾಚಲ ಜಿಂಜರ್ ರೇಟ್ ಏನೈತಿ ಪ್ರತಿ ಕ್ವಿಂಟಲ್ಗೆ, ಪ್ರತಿ ಅರವತ್ತು ಕೆ ಜಿಗೆ ನೋಡೋಣ. ಮೂರು ಸಾವಿರದ ನಾನ್ನೂರು ರೂಪಾಯಿಯಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿರಿ ಸ್ನೇಹಿತರೆ ಇವತ್ತು. ಮತ್ತು ಮಧ್ಯಮದಾಗೆ ನೋಡೋದಾದರೆ ಮೂರು ಸಾವಿರದ ಆರುನೂರು ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐದು ಸಾವಿರದ ಎಂಟುನೂರು ರೂಪಾಯಿಯಿಂದ ಆರು ಸಾವಿರದ ಮುನ್ನೂರು ರೂಪಾಯಿ ತನಕ ರೇಟ್ ಆಗಿದೆ ನೋಡಿ ಸ್ನೇಹಿತರೆ ಇವತ್ತು. ಇವತ್ತಿನ ಬೆಲೆ ಮಾರುಕಟ್ಟೆಯಲ್ಲಿ ಇವತ್ತು ಹರಾಜು ಪಕ್ಕಾ ರೇಟು ಇವತ್ತಿನ. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ ಆರು ಸಾವಿರ ರೂಪಾಯಿ, ಆರು ಸಾವಿರದ ನೂರು, ಆರು ಸಾವಿರದ ಇನ್ನೂರೈವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಸ್ನೇಹಿತರೆ. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜರಿ, ಈಗ ಹಿಮಾಚಲ ಜಿಂಜರ್ ಆಯಿತು, ಈಗ ರೆಗೋಡಿ ಜಿಂಜರಿ ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ನಡೆದಿದೆ ನೋಡೋಣ. ಮೂರು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ ಇವತ್ತು ಹರಾಜದಲ್ಲಿ ಟೆಂಡರು. ಮಧ್ಯಮ ನೋಡೋದಾದರೆ ಮೂರು ಸಾವಿರ ಮುನ್ನೂರ ಇದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿಂದ ಐದು ಸಾವಿರ ರೂಪಾಯಿ, ಐದು ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತು ನಡೆದಿದ್ದೆ ನೋಡಿ ಸ್ನೇಹಿತರೆ. ಒಳ್ಳೆಯ ಮಾಹಿತಿ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಖುಷಿ ತಂದ ಸೌಭಾಗ್ಯ, ಒಳ್ಳೆಯ ಮಾಹಿತಿ. ಮತ್ತು ಹೊಸ ಶುಂಠಿಗೆ ಹಳೆಯ ಶುಂಠಿಗೆ ಸ್ವಲ್ಪ ರೇಟ್ ಕಮ್ಮಿ ಐತಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಈ ರೇಟ್ ಆಗಿದೆ. ನಾನು ಹಳೆ ಶುಂಠಿ ಹೊಸ ಶುಂಠಿ ಹೇಳೋದಾದರೆ ಈ ರೇಟ್ ಆಗಿದೆ, ಮುನ್ನೂರು ರೂಪಾಯಿ ಕಮ್ಮಿ ಇದೆ. ಮತ್ತು ಹಾಸನದಲ್ಲಿ ನೋಡೋದಾದರೆ ಆ ಪ್ರತಿ ಅರವತ್ತು ಕೆ ಜಿಗೆ ಒಂದು ಸಾವಿರದ ಒಂಬೈನೂರು ಒಂಬೈನೂರರಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ನಡೆದಿದೆ ನೋಡಿರಿ ಸ್ನೇಹಿತರೆ, ಪ್ರತಿ ಅರವತ್ತು ಕೆ ಜಿಗೆ gingerrate ಇವ ಇಂದಿನ ಮಾರುಕಟ್ಟೆಯಲ್ಲಿ. ಮತ್ತು ಹಳೆ ಶುಂಠಿ ಹೊಸ ಶುಂಠಿಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕಮ್ಮಿ ಇದೆ. ಮತ್ತು ಪ್ರತಿ ಕ್ವಿಂಟಲಿಗೆ ನೋಡೋದಾದರೆ ಮೂರು ಸಾವಿರದ ಮುನ್ನೂರರಿಂದ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಸಾವಿರದ ಮುನ್ನೂರು ತನಕ ರೇಟ್ ಇವತ್ತು ಟೆಂಡರು ಟಾಪ್ ರೇಟ್ ಆಗಿದೆ. ಒಳ್ಳೆಯ ಮಾಹಿತಿ, ತುಂಬ ಧನ್ಯವಾದಗಳು. ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಏನೇನಾಗಿದೆ. ಮತ್ತು ರಾಮನಗರದಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಎರಡು ನೂರರಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಪ್ರತಿ ಕೆ ಜಿ ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ. ಇಂದಿನ ಶುಂಠಿ ಮಾರ್ಕೆಟು ರಾಮನಗರದಲ್ಲಿ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರರಿಂದ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಮುನ್ನೂರು ತನಕ ಇವತ್ತು ಪ್ರತಿ ಕ್ವಿಂಟಲ್ಗೆ ಈ ರೇಟ್ ಆಗಿದೆ. ಇವತ್ತಿನ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ತುಂಬ ರೇಟು ಸ್ವಲ್ಪ ಹೆಚ್ಚಿಗೆ ಆಗಿದ್ದ ಕಾರಣಕ್ಕಾಗಿ ತಾವೆಲ್ಲರೂ ಮಾರಾಟ ಮಾಡೋದು ಒಳ್ಳೆಯದು. ಯಾಕಂದರೆ ಮಳೆ ಬಂದು ಹಾಳಾಗಬಾರ್ದು. ಮೈಸೂರಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲಿಗೆ ನಾಲ್ಕು ಸಾವಿರದ ನೂರು ರೂಪಾಯಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ತನಕ ಮಾರಾಟ ಆಗಿದೆ. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಟೆಂಡರು ಇವತ್ತು ರೇಟ್ ಶೇರ್ ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಖುಷಿ ಇದ್ದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಮಾರುಕಟ್ಟೆಯಲ್ಲಿ ಏನೇನು ರೇಟ್ ಆಗಿದೆ, ಯಾವ್ಯಾವ ರೇಟ್ ಆಗಿದೆ ತಮ್ಮೆಲ್ಲರಿಗೂ ತಿಳಿದಿದ್ದೆ. ಹಾಗಾಗಿ ಕಮಿಟ್ ಮಾಡದೆ ಮರೆಯಬೇಡಿ. Thank you.